ನಿನ್ನ ಸೊಂಟಂತೂ ರುಬ್ಬು ಕಲ್ಲ, ನಿನ್ನ ಗಲ್ಲಂತೂ
ಕಲ್ಲಂತೂ ಗಾಣದ ಬೆಲ್ಲ,
ನಿನ್ನ ಸೊಂಟಂತೂ ರುಬ್ಬು ಕಲ್ಲ, ನಿನ್ನ
ಕಲ್ಲಂತೂ ಗಾಣದ ಬೆಲ್ಲ,
ಏನು ಕುಣತ ನಿಂದು ಏನು ಕುಣತ, ಮೈಯಾಗ
ಮೈಯಾಗ ಅಡವಿಲ್ಲ ಎಲವ.
ಏನು ಕೊಡತ ನಿಂದು
ಏನು ಕೊಡತ ಮೈಯಾಗ ಅಡವಿಲ್ಲ ಎಲವ.
ಮೈಯಾಗ ಬಂತಂಕರ ಕೈ ಬಿಟ್ಟ ಶಂಕರ, ಬಂತಂಕರ ಕೈ ಬಿಟ್ಟ ಶಂಕರ, ಬಡವರಿಗೆ ದೈಗೊಂಡಗ ಬಂತು ಬಡತಾನ. ಏನ ಮೆರದ ಗೌಡ ಏನ ಮೆರದ, ಬಡವರಿಗೆ ಹಿಡಲೆಲ್ಲ ಕೋನ. ಏನ ಮೆರದ ಗೌಡ ಏನ ಮೆರದ, ಬಡವರಿಗೆ ಹಿಡಲೆಲ್ಲ ಕೋನ.
ಬಂತಂಕರ ಕೈ ಬಿಟ್ಟ ಶಂಕರ, ಬಂತಂಕರ ಕೈ ಬಿಟ್ಟ ಶಂಕರ, ಕೈಗೊಳಗ ಬಂತ ಬಡತನ. ಏನು ಮೆರದ ಗೌಡ ಏನು ಮೆರದ, ಬಡವರಿಗೆ ಹಿಡಲಿಲ್ಲ ಕೋನ. ಏನು ಮೆರದ ಗೌಡ ಏನು ಮೆರದ, ಬಡವರಿಗೆ ಹಿಡಲಿಲ್ಲ ಕೋನ.
ಏ ಹತ್ತ ಹೆಸರ ಬಂದಿತ ಸಿರಿಯ, ಹತ್ತ ಹೆಸರ ಬಂದಿತ ಸಿರಿಯ, ಹತ್ತ ಹಳಗ ಮೆರದ ಮನೆ ತಾನ. ಏ ಸಾವಿರಾರ ಹಾಳ ದುಡಿತಿದ್ದ ಬಾಳ, ಗೌಡನ ಕೈಯಾಗ ಚಂತಾನ. ಏ ಹಳದಳದು ಏ ಹಳದಳದು ಕೊಡತಿದ ಕಾಳ, ಚಂತಾನ ಒಂದು ಸೆರಜಾಳ. ಹಳದಳದು ಕೊಡತಿದ ಕಾಳ, ಚಂತಾನ ಒಂದು ಸೆರಜಾಳ. ಏನು ಕುಣತ ನಿಂದು ಏನು ಕುಣತ, ಮೈಯಾಗ ಅದವಿಲ್ಲ ಎಲವ. ಏನು ಕುಣತ ನಿಂದು ಏನು ಕುಣತ ಮೈಯಾಗ ಅದವಿಲ್ಲ ಎಲವ.
ಶಂಕರ ಕೈ ಬಿಟ್ಟ ಶಂಕರ, ಶಂಕರ ಕೈ ಬಿಟ್ಟ ಶಂಕರ, ಕೈಗೊಡಗ ಬಂದ ಬಡತನ. ಏನು ಮೆರದ ಗೌಡ ಏನು ಮೆರದ, ಬಡವರಿಗೆ ಹಿಡಲಿಲ್ಲ ಕೋಣ. ಏನು ಮೆರದ ಗೌಡ ಏನು ಮೆರದ, ಬಡವರಿಗೆ ಹಿಡಲಿಲ್ಲ ಕೋಣ.
ನಿನ್ನ ಸೊಂಟಂತೂ ರುಬ್ಬು ಕಲ್ಲ, ನಿನ್ನ ಗಲ್ಲಂತೂ ಗಾಣದ ಬೆಲ್ಲ. ನಿನ್ನ ಸೊಂಟಂತೂ ರುಬ್ಬು ಕಲ್ಲ, ನಿನ್ನ ಕಲ್ಲಂತೂ ಗಾಣದ ಬೆಲ್ಲ. ಏ ಏನು ಕುಣತ ನಿಂದು ಏನು ಕುಣತ, ಮೈಯಾಗ ಅದವಿಲ್ಲ ಎಲವ.
ಇಲ್ಲ ಎಲವ.
ಏನು ಕುಣತ ನಿಂದು ಏನು ಕುಣತ, ಮೈಯಾಗ ಅದವಿಲ್ಲ ಎಲವ. ಏ
ಕೈ ಬಿಟ್ಟ ಶಂಕರ, ಬಂತಂಕರ ಕೈ ಬಿಟ್ಟ ಶಂಕರ, ಕೈಗೊಡಗ ಬಂದ ಬಡತನ. ಏನು ಮೆರದ ಗೌಡ ಏನು ಮೆರದ, ಬಡವರಿಗೆ ಹಿಡಲಿಲ್ಲ ಕೋಣ. ಏನು ಮೆರದ ಗೌಡ ಏನು ಮೆರದ, ಬಡವರಿಗೆ ಹಿಡಲಿಲ್ಲ ಕೋಣ.
ಏ ಅಟ್ಟ ಹೆಸರ ಬಂದಿತ ಸಿರಿಯ, ಅಟ್ಟ ಹೆಸರ ಬಂದಿತ ಸಿರಿಯ, ಹತ್ತ ಹಳ್ಳದ ನೆರದ ಮನೆ ತಾನ. ಏ ಸಾವಿರದ ಹಾಳ ದುಡಿತಿದ್ದು ಬಾಳ, ಗೌಡನ ಕೈಯಾಗ ಚಂತಾನ. ಏ ಅಲದಳದು ಅಲದಳದು ಕೊಡ್ತಿದ ಕಾಳ, ಚಂತಾನ ಅಲದಳದು ಕೊಡ್ತಿದ ಕಾಳ, ಚಂತಾನ ಬಾಳ. ಏನು ಮೆರ ಬಡವರಿಗೆ ಹೋಗದೆಲ್ಲ ಕೋಣ. ಏನು ಮೆರದ ಬಡವರಿಗೆ ಹೋಗದೆಲ್ಲ ಕೋಣ.
ಶಂಕರ ಕೈ ಬಿಟ್ಟ ಶಂಕರ, ಶಂಕರ ಕೈ ಬಿಟ್ಟ ಶಂಕರ,
ಮನೆ ಕಟ್ಟಿದ ಯಂತ್ರ ತಗಸಿದ ಚಿತ್ರ ನೋಡಾಕ ಅದನ್ನ ಅಂಕಾಣ. ಏ ತಗಸಿದ ಚಿತ್ರ ಹೊಲದಂಗ ಮೊತ್ತ ನೋಡಾಕ ಅದನ್ನ ಅಂಕಾಣ. ಏ ಮನೆಯಾಗ ಮನೆಯಾಗ ತೂಗುವ ಮಂಚ ನೋಡಿದರ ಆಗಬೇಕು. ಮನೆಯಾಗ ತೂಗುವ ಮಂಚ ನೋಡಿದರ ಆಗಬೇಕು. ಏನು ಮೆರದ ಗೌಡ ಏನು ಮೆರದ ಬಡವರಿಗೆ, ಏನು ಮೆರದ ಬಡವರಿಗೆ.
ಬಂತಂಕರ ಕೈ ಬಿಟ್ಟ ಶಂಕರ, ಬಂತಂಕರ ಕೈ ಬಿಟ್ಟ ಶಂಕರ.
ಏನ ಮೆರದ ಬಡವರಿಗೆ, ಏನು ಮೆರದ ಬಡವರಿಗೆ. ಮನೆ ಕಟ್ಟಿದ ಯಂತ್ರ ತಗಸಿದ ಚಿತ್ರ ನೋಡಾಕ ಏ ಮನೆಯಾಗ ಅದನ್ನ ಅಂಕಾಣ. ಏ ತಗಸಿದ ಚಿತ್ರ ಹೊಡೆದಂಗ ಮುತ್ತ ನೋಡಾಕ ಬೆಲ್ಲಕ್ಕಿ ಬಣ್ಣ. ಏ ಮನೆಯಾಗ ತೂಗುವ ಮಂಚ ನೋಡಿದರ ಆಗಬೇಕು. ಮನೆಯಾಗ ತೂಗುವ ಮಂಚ ನೋಡಿದರ ಆಗಬೇಕು. ಏನು ಗುಣ ತಾನದು ಏನು ಗುಣತ ಮೈಯಾಗ ಏನು ಗುಣ ತಾನದು ಏನು ಗುಣತ ಮೈಯಾಗ ಎಲವ.
ಬಂತಂಕರ ಕೈ ಬಿಟ್ಟ ಶಂಕರ, ಬಂತಂಕರ ಕೈ ಬಿಟ್ಟ ಶಂಕರ.
ಏ ಗಳಿಸಿದ ರೊಕ್ಕ ಬಂದಿದ್ದ ಸಕ್ಕ ದೈಗೊಂಡ ಗರವಿನ ಮೆರದಾನ. ಏ ಪುಕ್ಕಟ ಕೆಲಸ ಮಾಡ್ಬೇಕ ದಿವಸ ಹಾಳಿಗೆ ಕಿಸಿತಿದ್ದ ಕಣ್ಣ. ಏ ನೋಡ್ತಿದ್ದ ನೋಡ್ತಿದ್ದ ಮ್ಯಾಳಿಗೆ ಏರಿ ಎಡಗೈ ಕುಂಬಿಗ ಓರಿ. ನೋಡ್ತಿದ್ದ ಮ್ಯಾಳಿಗೆ ಏರಿ ಎಡಗೈ ಕುಂಬಿಗ ಊರಿ. ಏನು ಮೆರದ ಗೌಡ ಏನು ಮೆರದ ಬಡವರಿಗೆ ಹಿಡಲೆಲ್ಲ ಕೋನ. ಏನು ಮೆರದ ಬಡವರಿಗೆ ಹಿಡಲೆಲ್ಲ ಕೋನ.
ಶಂಕರ ಕೈ ಬಿಟ್ಟ ಶಂಕರ, ಶಂಕರ ಕೈ ಬಿಟ್ಟ ಶಂಕರ,
ನೋಡ್ರಿ ಪುಣ್ಯಾತ್ಮರೇ,
ಹಲೋ. ಹಾ
ರೊಕ್ಕ ಗಳಿಸಿನಂತೆ ಯಾವಾಗ್ಲೂ ಗರಿವಿಲೆ ಮೆರಿಬಾರ್ದತ್ತ.
ಹಾ
ದೈಗೊಂಡ ಗೌಡ ರೊಕ್ಕ ಗಳಿಸಿದ, ಗರ್ವಿಲೆ ಮೆರೆದ.
ಏನಾಯ್ತು?
ಮುಂದ ಬೀರ್ ದೇವರು ಬಂದು ಮರ್ದಾನ ಮಾಡಿ ಸಂಹಾರ ಮಾಡಿಬಿಟ್ಟ.
ಆಹಾ, ಹೆಂಗ್ರಿಪ್ಪ?
ಹೆಂಗ ಕೇಳು. ಗಳಿಸಿದ ರೊಕ್ಕ ಬಂದಿತ ಸೊಕ್ಕ ದೈಗೊಂಡ ಗರ್ವಿಲೆ ಮೆರೆದಾನ. ಏ ಪುಕ್ಕಟ್ ಕೆಲಸ ಮಾಡ್ಬೇಕ ದಿವಸ ಹಾಳಿಗೆ ಕಿಸಿತಿದ್ದ ಕಣ್ಣ. ಏ ನೋಡ್ತಿತ್ತ ನೋಡ್ತಿತ್ತ ಮ್ಯಾಳಿಗೆ ಏರಿ ಎಡಗೈ ಕುಂಬಿಗ ಊರೇ. ನೋಡ್ತಿತ್ತ ಮ್ಯಾಳಿಗೆ ಏರಿ ಎಡಗೈ ಕುಂಬಿಗ ಊರೇ. ಏನು ಮೆರದ ಗೌಡ ಏನು ಮೆರದ ಬಡವರಿಗೆ ಹಿಡಲೆಲ್ಲ ಕೋನ. ಏನು ಮೆರದ ಗೌಡ ಏನು ಮೆರದ ಬಡವರಿಗೆ ಹಿಡಲೆಲ್ಲ ಕೋನ.
ಕೈ ಬಿಟ್ಟ ಶಂಕರ, ಶಂಕರ ಕೈ ಬಿಟ್ಟ ಶಂಕರ,
ಹೆಂಗ
ಹೆಂಗ್ರಿಪ್ಪ ಜಾನಪದ?
ಹೆಂಗದ ಕೇಳು.
ಹೆಂಗ?
ನಿನ್ನ ಸೊಂಟಂತೂ ರುಬ್ಬು ಕಲ್ಲ, ನಿನ್ನ ಗಲ್ಲಂತೂ
ಕಲ್ಲಂತೂ ಗಾಣದ ಬೆಲ್ಲ,
ನಿನ್ನ ಸೊಂಟಂತೂ ರುಬ್ಬು ಕಲ್ಲ, ನಿನ್ನ
ಕಲ್ಲಂತೂ ಗಾಣದ ಬೆಲ್ಲ,
ಏನು ಕುಣತ ನಿಂದು ಏನು ಕುಣತ, ಮೈಯಾಗ
ಮೈಯಾಗ ಅಡವಿಲ್ಲ ಎಲವ.
ಏನು ಕೊಡತ ನಿಂದು ಏನು ಮೈಯಾಗ
ಏನು ಕೊಡತ ಮೈಯಾಗ ಅಡವಿಲ್ಲ ಎಲವ.
ನೂರ ಆಗ್ಯದ ಹೆಸರ ಬಂದು ನೆನದಾನ ಬಿರಣ ದೇವ್ರ. ಏ ಪರಿಸಿಯ ಜಾನ ಹೋಗುತ್ತಿದ್ದ ದೇನ ಮಾಡುದಕ್ಕ ಸಿದ್ಧನ ದರ್ಶನ. ಏ ನೋಡ್ಯಾರ ಗೌಡನ ತಾಟ, ಎಲ್ಲರೂ ಮಾಡಬೇಕು ಅಂದರ ಊಟ. ನೋಡ್ಯಾರ ಗೌಡನ ತಾಟ, ಎಲ್ಲರೂ ಮಾಡಬೇಕು ಅಂದರ ಊಟ. ಏನ್ ಮೆರದ ಗೌಡ
ಬಡವರಿಗೆ ಹೇಳಲ್ಲ ಕೋನ,
ಬಡವರಿಗೆ ಏನು ಮೆರದ
ಗೌಡ ಏನು ಮೆರದ ಬಡವರಿಗೆ ಹೇಳಲ್ಲ ಕೋನ.
ನೂರ ಆಗದ ಹೆಸರ ಬಂದು ನೆನದಾನ ಬಿರಣ ದೇವ್ರ. ಏ ಹತ್ತ ಹುಡುಗರು ಭಕ್ತಿಯ ಮಾಡಿ ಅತ್ತಿ ಮೆರ್ತಾರ ನೇಸ್ಯಾನ.
ನೋಡ್ಯಾರ ಗೌಡನ ತೋಟ, ಎಲ್ಲರೂ ಮಾಡಬೇಕು
ಅಂತರ ಓಟ.
ನೋಡ್ಯಾರ ಗೌಡನ ತೋಟ, ಎಲ್ಲರೂ ಮಾಡಬೇಕು
ಅಂತರ ಓಟ.
ಏನು ಮೆರದ ಗೌಡ, ಏನು ಮೆರದ, ಬಡವರಿಗೆ
ಹಿಡಲೆಲ್ಲ ಕೋನ.
ಏನು ಮೆರದ ಗೌಡ, ಬಡವರಿಗೆ
ಹಿಡಲೆಲ್ಲ ಕೋನ.
ಕಲ್ತದ ಮಣ್ಣ ದೈಗೊಂಡ ಗರವಿನ ಮೆರದಾನ. ಏ ಭಕ್ತರು ಕೊಟ್ಟರ ಶಾಪ, ದೈಗೊಂಡ ಗೌಡಗ ತುಂಬಿತ್ತು ಕೇಳರಿ ಪಾಪ. ಭಕ್ತರು ಕೊಟ್ಟರ ಶಾಪ, ಗೌಡಗ ಕೊಟ್ಟಾರು ತುಂಬಿದ ಶಾಪ. ಏನ ಮೆರದ ಗೌಡ, ಏನ ಮೆರದ, ಬಡವರಿಗೆ
ಬಡವರಿಗೆ ಹಿಡಿದೆಲ್ಲ ಕೋನ.
ಏ ಏನ ಮೆರದ ಗೌಡ, ಏನ ಮೆರದ, ಬಡವರಿಗೆ
ಹಿಡಲೆಲ್ಲ ಕೋನ.
ಬಂದಿತ ಒದಗಿ ದೈಗೊಂಡ ಕುಂತು ಅಳತಾನ. ಏ ಹದಿನಾರು ಎತ್ತ ಹೋಗ್ಯವ ಸತ್ತ, ದೈಗೊಂಡ ಮನದಾಗ ಮರಿಗ್ಯಾನ. ದೇವರು ಪಟ್ಟಣ ಸಿಚ್ಚ ಬಂದು ದೇವ್ರಿಗೆ ಬೇಡನ ಬಿಚ್ಚ. ದೇವರ ಪಟ್ಟಣ ಸಿಚ್ಚ ಬಂದು ದೇವ್ರಿಗೆ ಬೇಡನ ಬಿಚ್ಚ. ಏನ ಮೆರದ ಗೌಡ,
ಏನ ಮೆರದ,
ಬಡವರಿಗೆ
ಹಿಡಲೆಲ್ಲ ಕೋನ.
ಏನ ಮೆರದ ಗೌಡ,
ಏನ ಮೆರದ, ಹಿಡಲೆಲ್ಲ ಕೋನ.
ಬಡವರಿಗೆ ಕೆಟ್ಟಗಳಿಗೆ ಬಂದಿತ ಒದಗಿ ದೈಗೊಂಡ ಕುಂತು ಅಳತಾನ. ಏ ಹದಿನಾರು ಎತ್ತ ಹೋಗ್ಯವ ಸತ್ತ, ದೈಗೊಂಡ ಮನದಾಗ ಮರ್ಗ್ಯಾನ. ಏ ದೇವರು ಕೊಟ್ಟನ ಶಿಕ್ಷ ಬಂದು ಬೀರ್ದೇವ್ರಿಗೆ ಬೇಡನ ಬೆಚ್ಚ. ದೇವರ ಕೊಟ್ಟನ ಶಿಕ್ಷ ಬಂದು ಬೀರ್ದೇವ್ರಿಗೆ ಬೇಡನ ಬೆಚ್ಚ. ಏನ ಮೆರದ ಗೌಡ
ಏನ ಮೆರದ
ಬಡವರಿಗೆ,
ಹಿಡಲೆಲ್ಲ ಕೋಣ.
ಏನ ಮೆರದ
ಏನ ಮೆರದ ಹಿಡಲೆಲ್ಲ ಕೋಣ.
ಬಡವರಿಗೆ ಊರ ಆಗ್ಯದ ಹೆಸರ, ಅಲ್ಲೇ ನೆನದಾನ ಬೀರಣದೇವ. ಏ ಹತ್ತ ಹುಡುಗರು ಭಕ್ತಿಯ ಮಾಡಿ ಹಚ್ಚಿ ನರ್ತವನಿ ಶಾಣ. ಏ ಬಂದವಾಲ ಎಲ್ಲೋಡ ಕ್ಯಾಲಿ ಬೀರದೇವರಿಗೆ ಹೂವಿನ ಮಾಲೆ. ಮಂದವಾಲ ಎಲ್ಲೋಡ ಕ್ಯಾಲಿ ಬೀರದೇವರಿಗೆ ಹೂವಿನ ಮಾಲೆ. ಏನು ಮೆರದ ಗೌಡ
ಏನ ಮೆರದ ಹಿಡಲೆಲ್ಲ ಕೋಣ.
ಬಡವರಿಗೆ, ಏನು ಮೆರದ
ಗೌಡ ಏನ ಮೆರದ ಬಡವರಿಗೆ.
ಬಡವರಿಗೆ.